ಗ್ರಾಮೀಣ ಭಾಗದ ಜನರ ಬಹುಬೇಡಿಕೆಯ ಯೋಜನೆಯಾದ ಅಂಕೋಲಾ ರಾಮನಗುಳಿ ಹಾಗೂ ಕಲ್ಲೇಶ್ವರ ಸಂಪರ್ಕಿಸುವ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಸೇತುವೆ ನಿರ್ಮಾಣ ಕಾಮಗಾರಿಯು ಶರವೇಗದಲ್ಲಿ ಸಾಗುತ್ತಿದ್ದು, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿಯನ್ನ ಪರಿಶೀಲಿಸಿದರು. ಕಾಮಗಾರಿಯನ್ನ ವೀಕ್ಷಣೆ ಮಾಡಿದ ಬಳಿಕ ಶಾಸಕಿ ರೂಪಾಲಿ ನಾಯ್ಕ್ ಮಾಧ್ಯಮದೊಂದಿಗೆ ಮಾತನಾಡಿ, ರಾಮನಗುಳಿ ಮತ್ತು ಕಲ್ಲೇಶ್ವರ ಸಂಪರ್ಕಿಸುವುದಕ್ಕೆ ಹಿಂದೆ ತೂಗು ಸೇತುವೆ ಇತ್ತು. ಅದು ಪ್ರವಾಹ ಬಂದು ಕೊಚ್ಚಿ ಹೋದ ನಂತರ ಇಲ್ಲಿ ಓಡಾಡಲು ದೂರದಿಂದ ಸಾಗಬೇಕಾದ ಅನಿವಾರ್ಯತೆ ಇದೆ. ಈಗ ಈ ಸೇತುವೆ ನಿರ್ಮಾಣದಿಂದ ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕಿಸಲು ಅನುಕೂಲವಾಗಲಿದೆ. ರಾಜ್ಯದಲ್ಲಿಯೇ ಅತಿ ವೇಗವಾಗಿ ಕಾಮಗಾರಿ ನಡೆಸುತ್ತಿರುವುದು ಈ ಸೇತುವೆ ಎನ್ನಲು ಹೆಮ್ಮೆ ಆಗುತ್ತಿದೆ. ಇದು ನನ್ನ ಕನಸಿನ ಯೋಜನೆಯಾಗಿದ್ದು, ನಾವೇ ಶಂಕುಸ್ಥಾಪನೆ ಮಾಡಿ ನಾವೇ ಉದ್ಘಾಟನೆ ಮಾಡುವಷ್ಟರ ಮಟ್ಟಿಗೆ ವೇಗವಾಗಿ ಕಾಮಗಾರಿ ನಡೆದಿದೆ ಎಂದು ತಿಳಿಸಿದರು.
ಇವತ್ತು ಅತಿ ವೇಗವಾದ ಒಂದು ರೀತಿಯಲ್ಲಿ ಈ ಒಂದು ಡೋಂಗ್ರಿ ಪಂಚಾಯತಿನ ಈ ಒಂದು ಬ್ರಿಡ್ಜ್ ಬಹಳ ಫಾಸ್ಟ್ ಆಗಿ ನಡೀತಾ ಇದೆ. ತಾವೆಲ್ಲರೂ ನೋಡಿದಿರಿ, ಹಿಂದೆ ಈ ಡೋಂಗ್ರಿ ಪಂಚಾಯತ್ ನಲ್ಲಿ ತೂಗು ಸೇತುವೆಗಳು ಎರಡು ಇತ್ತು. ಆ ಎರಡು ತೂಗು ಸೇತುವೆಗಳು ಒಂದೇ ಸಮನೆ ದೊಡ್ಡದಾದ ಒಂದು ಹಿಂದೆ ಫ್ಲಡ್ ಬಂದಾಗ ಅದು ಕೊಚ್ಕೊಂಡು ಹೋಗಿರುವಂತದ್ದು. ನಾವು ಎಂ ಎಲ್ ಎ ಆದ ಎರಡು ವರ್ಷದ ನಂತರ ಆ ಒಂದು ಡೋಂಗ್ರಿ ಪಂಚಾಯತ್ ಹೋಗ್ಬೇಕಾದ್ರೆ ದಾರಿ ಸಹ ಇರ್ಲಿಲ್ಲ. ಬೇರೆ ಕಡೆಯಿಂದ ಹೋಗ್ಲಿಕ್ಕೆ ಡಾಂಬರೀಕರಣ ಕೂಡ ಕಿತ್ತೋಗಿದ್ರು. ಆ ಕಡೆ ಬಸ್ಸುಗಳು ಸಹ ಬರ್ಲಿಕ್ಕೆ ಅಲ್ಲಿ ಗೊಳಾಪುರದಿಂದ ಬಿಡ್ತಾ ಇರ್ಲಿಲ್ಲ. ಅಲ್ಲಿ ಕೂಡ ಕಮಾಣಿ ರಸ್ತೆಗೆ ಅಲ್ಲಿ ಕೂಡ ಸಿಮೆಂಟ್ ರೋಡ್ ಮಾಡಿದ್ದೇವೆ. ಇನ್ನು ಈ ಒಂದು ಬ್ರಿಡ್ಜ್ ಆದ್ರೆ ಇಡೀ ರಾಮನಗುಳದಿಂದ ಡೊಂಗ್ರಿಗೆ ಬಹಳ ಒಂದು ಹೈವೇಗೆ ಟಚ್ ಆಗಿರುವಂತ ಬ್ರಿಡ್ಜ್ ಇದು. ಮತ್ತೆ ತಾವು ನೋಡ್ತಾ ಇರೋದು ಇಷ್ಟೇ, ನಮ್ಮ ರಾಜ್ಯದಲ್ಲಿಯೇ ನಾನು ಅನ್ಕೊಳ್ತಾ ಇದ್ದೇನೆ, ಈ ಯಾರು ಗುತ್ತಿಗೆದಾರ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಒಂದೇ ವರ್ಷದಲ್ಲಿ ತುಂಬಾ ಫಾಸ್ಟ್ ಅಂದ್ರೆ ಎಷ್ಟು ಮಳೆ ಬಂದ್ರು ಕೂಡ ಅವ್ರು ವರ್ಕರ್ ಕೆಲಸ ಮಾಡ್ತಾ ಇರೋದು ನೋಡ್ಲಿಕ್ಕೆ ನಮ್ಗೆ ಖುಷಿ ಆಗ್ತಾ ಇದೆ. ಅಷ್ಟು ಅವರು ಫಾಸ್ಟ್ ಆಗಿ ಈ ಬ್ರಿಡ್ಜ್ ಅನ್ನ ಮೇಲಕ್ಕೆ ಎತ್ತಿದ್ದಾರೆ. ಈಗ ಒಂದು ಇನ್ನೂ ಆರು ಫೂಟ್ ಆದ್ರೆ ಅದರ ಸ್ಲ್ಯಾಬ್ ಅನ್ನು ಅವ್ರ ಮೇಲ್ಗಡೆ ಹಾಕುವಂತದ್ದು ಕೂಡ ಮಾಡ್ತಾರೆ. ಈ ವರ್ಷದಲ್ಲಿ ಮೇ ತನಕ ಇದು ಕಂಪ್ಲೀಟ್ ಆಗ್ತದೆ. ನಾವೇ ಹಾಕಿದ ಫೌಂಡೇಶನ್ ನಾವೇ ಉದ್ಘಾಟನೆ ಮಾಡ್ತೇವೆ ಅಂತ ಹೇಳಿಕ್ಕೆ ಹರ್ಷ ವ್ಯಕ್ತಪಡಿಸ್ತೀನಿ. ನಮ್ಮ ಊರಿನ ಹಿರಿಯರು ಎಲ್ಲರೂ ಇಲ್ಲಿ ಇದ್ದಾರೆ. ಡೊಂಗ್ರಿ ಭಾಗದ ಜನರು ತುಂಬಾ ಸಂತೋಷದಿಂದಿದ್ದಾರೆ. ನಾನು ತೂಗು ಸೇತುವೆ ಮೇಲೆ ಹೋಗ್ತಾ ಇರ್ಬೇಕಂದ್ರೆ ಒಂದೇ ಫಸ್ಟ್ ಹೇಳಿದ್ದೆ, ಈ ತೂಗು ಸೇತುವೆ ಯಾಕೋ ನೋಡ್ಲಿಕ್ಕೆ ಹೆದರಿಕೆ ಕಾಣ್ತದೆ. ಮುಂದಿನ ದಿವಸದಲ್ಲಿ ಇದು ನಾವು ಶಾಶ್ವತ ಸೇತುವೆ ಮಾಡ್ತೇವೆ ಅಂತ ಏನು ಹೇಳಿದೆ, ಒಂದೆರಡು ಮೂರು ತಿಂಗಳಲ್ಲೇ ಫ್ಲಡ್ ಅಲ್ಲಿ ಹೋಗ್ಬಿಟ್ಟಿದೆ. ಅಂದ್ರೆ ಆ ಜನರ ಒಂದು ಬಹುದಿನದ ಕನಸು ಮತ್ತೆ ನನ್ನ ಒಂದು ಕನಸು ಏನಿತ್ತಂದ್ರೆ, ಈ ಡೊಂಗ್ರಿ ಭಾಗ ಬಹಳ ಒಂದು ಕುಗ್ರಾಮ, ಅಂದ್ರೆ ಫಾರೆಸ್ಟ್ ನಲ್ಲಿ ಬರ್ತಾ ಇರೋದ್ರಿಂದ ಎಲ್ಲಿಯೂ ಕೂಡ ನೋಡಿದ್ರೆ ಪಾಪ ಯಾವ್ದು ರೋಡ್ಗಳು ರಸ್ತೆಗಳಿಲ್ಲ. ಅದನ್ನ ನಾವು ದತ್ತುಕಾಗಿ ತೆಗೆದುಕೊಂಡು ಇವತ್ತು ಇದರ ಇಂಪ್ರೂವ್ಮೆಂಟ್ ಅನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ಆಗಿನ ಡೊಂಗ್ರಿ ಮತ್ತೆ ಈಗಿರುವಂತ ಡೊಂಗ್ರಿ ನೋಡಿದ್ರೆ ಬಹಳ ಅಜಗಜಾಂತರ ವ್ಯತ್ಯಾಸ ಇದೆ. ತಾವು ದಯವಿಟ್ಟು ಅದನ್ನು ನೋಡಬಹುದು. ಅದರಿಂದ ಈ ಡೊಂಗ್ರಿ ಪಂಚಾಯತಿನ ಸಭ್ಯ ಸರ್ವ ಒಂದು ನಾಗರಿಕರಿಗೂ ಕೂಡ ಒಂದು ಖುಷಿಯ ವಿಷಯ ಅಂತ ಹೇಳ್ತಾ,
ಸುಮಾರು ನೂರ ಐವತ್ತು ಮೀಟರ್ ಉದ್ದ, ಏಳು ಪಾಯಿಂಟ್ ಐದು ಮೀಟರ್ ಅಗಲದ ಸೇತುವೆ ಇದಾಗಿದ್ದು, ಮಂಗಳೂರು ಮೂಲದ ಮುಗ್ರೋಡಿ ಕನ್ಸ್ಟ್ರಕ್ಷನ್ ಅವರು ಈ ಸೇತುವೆ ಕಾಮಗಾರಿಯನ್ನ ಮಾಡುತ್ತಿದ್ದಾರೆ. ಸೇತುವೆ ನಿರ್ಮಾಣದ ಪ್ರಾರಂಭದಲ್ಲಿ ಮಳೆಯಿಂದಾಗಿ ಕಾಮಗಾರಿಗೆ ಅನೇಕ ಎಡರು ತೊಡರು ಉಂಟಾಗಿದ್ದವು. ಆದಾಗ್ಯೂ ಕೂಡ ಕಾಮಗಾರಿ ಎಲ್ಲಿಯೂ ನಿಲ್ಲದಂತೆ ಕಾಲಕಾಲಕ್ಕೆ ತಲುಪಬೇಕಿದ್ದ ಗುರಿಯನ್ನ ಮುಟ್ಟುವಲ್ಲಿ ಯಶಸ್ವಿಯಾಗಿದೆ.
ಸೇತುವೆಯು ಒಟ್ಟು ಐದು ಪಿಲ್ಲರ್ಗಳು, ಎರಡು ಅಬಾಟ್ಮೆಂಟ್ ಹೊಂದಿದ್ದು, ಎಲ್ಲಾ ಪಿಲ್ಲರ್ಗಳು ಮೇಲಕ್ಕೆದ್ದಿದ್ದು ಪಿಯರ್ ಕ್ಯಾಪ್ ಹಂತಕ್ಕೆ ಮುಟ್ಟಿದೆ. ಸೇತುವೆ ಮೇಲ್ಭಾಗದ ಬೀಮ್ ಗರ್ಡರ್ಗಳನ್ನು ನಿರ್ಮಾಣ ಮಾಡಲಾಗುತ್ತಿದ್ದು, ಕೆಲವೇ ದಿನಗಳಲ್ಲಿ ಗರ್ಡರ್ಗಳನ್ನ ಪಿಲ್ಲರ್ ಮೇಲೆ ಶಿಫ್ಟಿಂಗ್ ಮಾಡುವ ಕಾರ್ಯ ಕೂಡ ನಡೆಯಲಿದೆ. ಇನ್ನು ನಾಲ್ಕು ತಿಂಗಳೊಳಗೆ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಿ ಜನರ ಬಳಕೆಗೆ ನೀಡುವ ಪ್ರಯತ್ನ ಮಾಡುತ್ತೇವೆ ಎಂಬ ಭರವಸೆಯನ್ನ ಸೇತುವೆ ನಿರ್ಮಾಣದ ಹಿರಿಯ ಅಭಿಯಂತರ ಶಂಭುಲಿಂಗ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಶಶಿಕಾಂತ್ ಕೋಳೇಕರ್, ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ಶಿವರಾಮ್ ಗಾಂವ್ಕರ್, ಸುಂಕಸಾಳ ಪಂಚಾಯತ್ ಅಧ್ಯಕ್ಷ ಸದಾನಂದ ನಾಯಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ವಿಲ್ಸನ್ ಡಿಕೋಸಾ, ಸೇತುವೆ ಪ್ರಾಜೆಕ್ಟ್ ಮ್ಯಾನೇಜರ್ ಅಭಿನಂದನ್, ಹಿರಿಯ ಇಂಜಿನಿಯರ್ ಶಂಭುಲಿಂಗ, ಸೈಟ್ ಇಂಜಿನಿಯರ್ಗಳಾದ ಪ್ರಜೀತ್, ಪೃಥ್ವಿ, ಜೇರಿ ಹಾಗೂ ಊರ ನಾಗರಿಕರು ಇದ್ದರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ಅಕ್ಷಯ್ ಶೆಟ್ಟಿ, ರಾಮನ್ಗುಳಿ. ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ನೂರ ಎಂಬತ್ತು ಕೋಟಿ ಕಾರ್ಲ್ಯಾಂಡ್ ನಿರ್ಮಾಣಕ್ಕಾಗಿ ನೀಡಿದ್ದು, ಈ ಕಾಮಗಾರಿಯ ಸದ್ಬಳಕೆಯನ್ನ ನದಿ ಮತ್ತು ಸಮುದ್ರ ತಟದ ನಾಗರಿಕರು ಪಡೆದುಕೊಳ್ಳಬೇಕು ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದರು. ಅವರು ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವತಿಯಿಂದ ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಗಂಗೆಕೊಳ್ಳದಲ್ಲಿ ಹದಿನಾರು ಕೋಟಿ ರೂಪಾಯಿ ಕಾರ್ಲ್ಯಾಂಡ್ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಗಂಗೆಕೊಳ್ಳದ ಮೀನುಗಾರರು, ಕೃಷಿಕರಿಗೆ ಮತ್ತು ನದಿ, ಸಮುದ್ರ ತಟದಲ್ಲಿ ವಾಸಿಸುತ್ತಿರುವ ನಾಗರಿಕರಿಗೆ ತೊಂದರೆಯಾಗಬಾರದು ಮತ್ತು ಕೃಷಿ ಭೂಮಿಗೆ ಉಪ್ಪು ನೀರು ನುಗ್ಗುವುದನ್ನು ತಡೆಗಟ್ಟಲು ಈ ಕಾರ್ಲ್ಯಾಂಡ್ ಕಾಮಗಾರಿಗೆ ನಮ್ಮ ಸರ್ಕಾರ ಮುಂದಿನ ಐದು ವರ್ಷದ ಯೋಜನೆಯಲ್ಲಿ ಸಾವಿರದ ಐದುನೂರು ಕೋಟಿ ಕ್ರಿಯಾ ಯೋಜನೆಯನ್ನ ಸಿದ್ಧಗೊಳಿಸಿದ್ದು, ಈಗಾಗಲೇ ಜಿಲ್ಲೆಯ ಕರಾವಳಿ ತೀರದ ಕಾರವಾರ, ಅಂಕೋಲಾ, ಕುಮಟಾ, ಹೊನ್ನಾವರ, ಹೊನ್ನಾವರ ಭಟ್ಕಳ ಕ್ಷೇತ್ರಗಳಿಗೆ ಐದುನೂರ ನಲವತ್ತು ಕೋಟಿ ಅನುದಾನವನ್ನ ನೀಡಿದೆ. ಕುಮಟಾ ಹೊನ್ನಾವರ ಕ್ಷೇತ್ರಕ್ಕೆ ಸಾವಿರದ ಐದುನೂರು ಕೋಟಿಗಿಂತಲೂ ಹೆಚ್ಚಿನ ಅನುದಾನವನ್ನ ಸರ್ಕಾರದಿಂದ ತಂದ ಆತ್ಮತೃಪ್ತಿ ನನ್ನಲ್ಲಿದೆ. ಈ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕೆನ್ನುವ ಕನಸಿದೆ ಎಂದರು.
ನಾಡೋಮಾಸ್ಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು ಹದಿನಾರು ಕೋಟಿ ಮೊತ್ತದ ಒಂದು ಕಾರ್ಲ್ಯಾಂಡ್ ಕಾಮಗಾರಿಯನ್ನ ಶಂಕುಸ್ಥಾಪನೆಯನ್ನ ಮಾಡುವ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನ ನಾವೆಲ್ಲರೂ ಸೇರಿ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ಮಾಡಿದ್ದೇವೆ. ಇದರ ಲಾಭವನ್ನ ನೀವು ಪಡ್ಕೊಳ್ಬೇಕು ಅನ್ನುವಂಥದ್ದು ವಿಶೇಷವಾಗಿ ರೈತರಿಗೆ ಹೆಚ್ಚು ಅನುಕೂಲ ಆಗ್ತದೆ. ಯಾಕೆ ಅನುಕೂಲ ಆಗ್ತದೆ ಅಂತ ಹೇಳಿದ್ರೆ, ವಿಶೇಷವಾಗಿ ಮಳೆಗಾಲದಲ್ಲಿ ಆ ಉಪ್ಪು ನೀರು ಈ ಕಡೆ ಬಂದ್ರೆ ಇಲ್ಲಿಯ ರೈತರು ಬೆಳೆದಂತ ಬೆಳೆಗಳಿಗೆ ತೊಂದರೆ ಆಗ್ತದೆ. ಈ ರಸ್ತೆ ಕಾಮಗಾರಿಯನ್ನ ಅದನ್ನ ಮುಗಿಸಿ ಅದರ ಉದ್ಘಾಟನೆ ಮಾಡಿದ್ದೇನೆ. ಮತ್ತು ಒಂದು ಕೋಟಿ ಚಿಲ್ಲರೆದು ಟೆಂಡರ್ ಈಗಾಗಲೇ ಆಗಿದೆ ಈ ಭಾಗದಲ್ಲಿ. ಅದನ್ನು ನಾವು ಆ ಕೆಲಸನೂ ನಾವು ಮಾಡ್ಕೊಡ್ತೇವೆ. ಶಾಲಾ ಕಟ್ಟಡ ಮಕ್ಕಳು ಹೇಳಿದ್ರು ಕಟ್ಟಡ ನೀವು ಕೊಟ್ಟಿದ್ರಿ ಅನ್ನುವಂಥದ್ದನ್ನ ಯಾರು ವಿನಂತಿ ಮಾಡಿಲ್ಲ, ನೀವು ಬಂದ್ಕೊಂಡು ಈ ಶಾಲೆಗೆ ಬೇಕಾದಂತ ಕಟ್ಟಡಕ್ಕೆ ಹಣ ಮಂಜೂರಿ ಮಾಡಿ ಕೆಲವೇ ದಿವಸಗಳಲ್ಲಿ ಅದರ ಫೌಂಡೇಶನ್ ಶುರು ಮಾಡ್ತೇವೆ. ರಿಪೇರಿ ಹಣ ಕೊಟ್ಟಿದ್ದೇವೆ. ಎಲ್ಲಾ ಶಾಲೆ, ಯಾವ ಶಾಲೆ.
ಕಾರ್ಯಕ್ರಮದ ಮುಖ್ಯ ಅತಿಥಿ ಬಿಜೆಪಿ ಮಂಡಲದ ಅಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್ ಮಾತನಾಡಿ, ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಅನುದಾನ ಕೋಟಿ ಕೋಟಿ ಬರುತ್ತಿದ್ದು, ಶಾಸಕ ದಿನಕರ್ ಶೆಟ್ಟರ ಕ್ರಿಯಾಶೀಲತೆ ಈ ಅನುದಾನ ಬರಲು ಕಾರಣವಾಗಿದೆ ಎಂದರು. ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಸದಸ್ಯ ನಾಗರಾಜ್ ತಾಂಡೇಲ, ಗ್ರಾಮ ಪಂಚಾಯತ್ ಸದಸ್ಯ ರಾಜೇಶ್ ನಾಯಕ್ ಹಿಚ್ಕಡ ಮಾತನಾಡಿದರು. ನಾಡುಮಾಸ್ಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಧನಶ್ರೀ ಅಂಕೋಲೇಕರ್, ಗ್ರಾಮ ಪಂಚಾಯತ್ ಸದಸ್ಯ ಚಂದ್ರಶೇಖರ್ ನಾಯ್ಕ್, ಸುಭಾಷ್ ಕಾರೇಬೈಲ್, ವೇದಿಕೆಯಲ್ಲಿ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಮಹೇಶ್ ಶೆಟ್ಟಿ, ಚಿಕ್ಕ ನೀರಾವರಿ ಇಲಾಖೆಯ ಸಹಾಯಕ ಇಂಜಿನಿಯರ್ ಅಮಿತಾ ತಳೇಕರ್, ಗುತ್ತಿಗೆದಾರ ಸುನಿಲ್ ಹೆಗಡೆ, ಹನೇಹಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಭರತ್ ಗಾಂವ್ಕರ್, ಪ್ರಮುಖರಾದ ಜಗದೀಶ್ ಅಂಬಿಗ, ಸಂತೋಷ್ ನಾಯ್ಕ್, ನೀಲಕಂಠ ತಾಂಡೇಲ್, ಮದನ ತಾಂಡೇಲ್, ದಶರಥ್ ಕೇರೇಕರ್, ರಾಘವೇಂದ್ರ ಗೌಡ, ಸಣ್ಣುಗೌಡ, ನಾಗೇಶ್ ನಾಯ್ಕ್, ಮಾಣಿಗೌಡ, ಹರಿಶ್ಚಂದ್ರ ಗಾಂವ್ಕರ್, ತುಳಸಿದಾಸ್ ಕಾಂಬಳೆ ಸೇರಿದಂತೆ ಇತರರಿದ್ದರು. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವರ ಶಿವ ಪಾರ್ವತಿ ವಿವಾಹ ಮಹೋತ್ಸವ ಮೇಲುಸ್ತುವಾರಿ ಸಮಿತಿ ನೇತೃತ್ವದಲ್ಲಿ ರೂಢಿಗತ ಪರಂಪರೆಯಂತೆ ಶುಕ್ರವಾರ ಸಂಜೆ ವಿಜೃಂಭಣೆಯಿಂದ ನಡೆಯಿತು. ಮಹಾಬಲೇಶ್ವರ ದೇವರ ಉತ್ಸವ ರಥಬೀದಿ ಮಾರ್ಗವಾಗಿ ಕೋಟಿತೀರ್ಥ ಕಟ್ಟೆಯಲ್ಲಿರುವ ಶಂಕರನಾರಾಯಣ ಮಂದಿರಕ್ಕೆ ತೆರಳಿ ಅಲ್ಲಿ ಪಾರ್ವತಿ ಪರಶಿವನ ನಡುವಿನ ಸಂವಾದ ವೈದಿಕರ ಮೂಲಕ ನಡೆದು ನಂತರ ಮಂದಿರ ಪ್ರವೇಶಿಸಿ ಅಷ್ಟಾವಧಾನ ಸೇವೆ, ವಿವಾಹ ಮಹೋತ್ಸವ, ಪ್ರಸಾದ ವಿತರಣೆ ಜರುಗಿತು. ನಂತರ ನಾಗಬೀದಿ ಮೂಲಕ ಮಂದಿರಕ್ಕೆ ಮರಳಿತು. ರಂಗೋಲಿಯ ಚಿತ್ತಾರ, ತೋರಣಗಳ ಶೃಂಗಾರದ ನಡುವೆ ಸಾಗಿ ಬರುವ ಉತ್ಸವಕ್ಕೆ ಭಕ್ತರು ಆರತಿ ನೀಡಿ ವಂದಿಸಿದ್ರು. ರಾಕ್ಷಸನನ್ನ ಸಂಹಾರ ಮಾಡಿ ವಿಜಯೋತ್ಸವದೊಂದಿಗೆ ಪಾರ್ವತಿ ಒಲಿಸಲು ಶಿವ ಬಂದಾಗ ಪಾರ್ವತಿ ಶಿವನ ವಿವಿಧ ಹೆಸರಿನಲ್ಲಿರುವ ಮಹಿಮೆ, ಶಿವನ ನಿಜರೂಪ ಅರಿಯಲು ಶಿವನನ್ನ ತಡೆದು ಪರೀಕ್ಷಿಸಿ ಪರಶಿವನನ್ನ ವರಿಸುವ ಪೌರಾಣಿಕ ಹಿನ್ನೆಲೆಯನ್ನ ವೈದಿಕರ ನಡುವಿನ ಸಂವಾದ ಬಹು ವಿಶಿಷ್ಟವಾಗಿ ಮೂಡಿಬಂತು. ಈ ದೈವಿಕ ಕಾರ್ಯದಲ್ಲಿ ದೇವಾಲಯದ ಸಿಬ್ಬಂದಿ, ಭಕ್ತರು ಪಾಲ್ಗೊಂಡಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಕರ್ನಾಟಕ ರಾಜ್ಯದ ಅರಣ್ಯವಾಸಿಗಳ ಐದು ಬೇಡಿಕೆಗಳ ಹಕ್ಕೊತ್ತಾಯಕ್ಕೆ ಆಗ್ರಹಿಸಿ ಶಿರಸಿಯಲ್ಲಿ ಡಿಸೆಂಬರ್ ಹದಿನೇಳರಂದು ರಾಜ್ಯ ಮಟ್ಟದ ಅರಣ್ಯವಾಸಿಗಳನ್ನು ಉಳಿಸಿ ರ್ಯಾಲಿ ಸಂಘಟಿಸಲಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದ ಅವರು, ಅರಣ್ಯವಾಸಿಗಳ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ತಿದ್ದುಪಡಿ ಪ್ರಮಾಣ ಪತ್ರ ಸಲ್ಲಿಸಬೇಕು, ಅಸಮರ್ಪಕ ಜಿಪಿಎಸ್ ಮೇಲ್ಮನವಿ ಅಭಿಯಾನಕ್ಕೆ ಆದೇಶ ಮಾಡಬೇಕು, ಅರಣ್ಯ ಸಿಬ್ಬಂದಿಗಳಿಂದ ಉಂಟಾಗುತ್ತಿರುವ ದೌರ್ಜನ್ಯ, ಕಿರುಕುಳ ನಿಯಂತ್ರಿಸುವುದು, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಪೂರ್ವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದಿಂದ ಅರಣ್ಯೇತರ ಚಟುವಟಿಕೆಗೆ ಬಿಡುಗಡೆ ಮಾಡಿದ ಎರಡು ಸಾವಿರದ ಐದುನೂರ ಹದಿಮೂರು ಕುಟುಂಬಗಳಿಗೆ ಹಾಗೂ ಜಿಲ್ಲೆಯಲ್ಲಿ ಆರು ಸಾವಿರದ ನೂರ ಐವತ್ತಾರು ಹಂಗಾಮಿ ಲಗಾಣಿದಾರರಿಗೆ ಖಾಯಂ ಮಂಜೂರಿ ಹಕ್ಕುಪತ್ರ ನೀಡುವುದು, ಅರಣ್ಯ ಹಕ್ಕು ಕಾಯ್ದೆ ಉಲ್ಲೇಖದಂತೆ ಗುಜರಾತ್ ಉಚ್ಚ ನ್ಯಾಯಾಲಯದ ಆದೇಶದಂತೆ ಹಾಗೂ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯದ ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನಾಲ್ಕರ ನಿರ್ದೇಶನದಂತೆ ಪಾರಂಪರಿಕ ಅರಣ್ಯವಾಸಿಗಳ ಅರಣ್ಯ ಭೂಮಿ ಹಕ್ಕಿಗೆ ನಿರ್ದಿಷ್ಟ ದಾಖಲೆಗಳಿಗೆ ಒತ್ತಾಯಿಸದೆ ಮಂಜೂರಿ ನೀಡುವ ಕ್ರಮ ಜರುಗಿಸುವಂತೆ ರ್ಯಾಲಿಯಲ್ಲಿ ಆಗ್ರಹಿಸಲಾಗುವುದೆಂದು ಅವರು ಹೇಳಿದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಎಂಬತ್ತೊಂಬತ್ತು ಸಾವಿರದ ನೂರ ಅರವತ್ತೇಳು ಅರ್ಜಿಗಳು ದಾಖಲಿಸಿದ್ದು, ಅವುಗಳಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತೈದು ಅರ್ಜಿಗಳಿಗೆ ಮಾತ್ರ ಬಾಧ್ಯತೆ ದೊರಕಿದೆ. ಸಲ್ಲಿಸುವಂತ ಅರ್ಜಿಗಳಲ್ಲಿ ಅರವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ಮೂರು ಅರ್ಜಿಗಳು ತಿರಸ್ಕಾರವಾಗಿರುವುದು ವಿಷಾದಕರವೆಂದು ರವೀಂದ್ರ ನಾಯ್ಕ್ ಹೇಳಿದರು. ಸಂವಿಧಾನಾತ್ಮಕ ಹುದ್ದೆಯಲ್ಲಿದ್ದು ಪಕ್ಷದ ವಕ್ತಾರರಂತೆ ಹೇಳಿಕೆ ನೀಡುವುದು ಸಂವಿಧಾನ ವಿರೋಧ ಕ್ರಮ. ಅರಣ್ಯವಾಸಿಗಳ ಸಮಸ್ಯೆ ಬಗೆಹರಿಸುವಲ್ಲಿ ಆಸಕ್ತಿ ಇದ್ದಲ್ಲಿ ಸರ್ಕಾರ ಮತ್ತು ವಿರೋಧ ಪಕ್ಷದ ಬೆಂಬಲ ಪಡೆದು ಸಭಾಧ್ಯಕ್ಷರ ಸ್ಥಾನದಿಂದ ಅರಣ್ಯವಾಸಿಗಳ ಪರ ಇಚ್ಛಾಶಕ್ತಿ ವಿಧಾನಸಭೆಯಲ್ಲಿ ಪ್ರದರ್ಶಿಸಬೇಕು ವಿನಃ ಮೂವತ್ತೆರಡು ವರ್ಷದಿಂದ ಅರಣ್ಯವಾಸಿಗಳ ಪರ ಹೋರಾಡುತ್ತಿರುವ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವಿರುದ್ಧ ಅನಾವಶ್ಯಕ ಧ್ವನಿ ಎತ್ತುವ ಪ್ರವೃತ್ತಿ ಕೈಬಿಡಬೇಕೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಕಾಗೇರಿಗೆ ತಿರುಗೇಟು ನೀಡಿದ್ರು.
ಕರ್ನಾಟಕ ರಾಜ್ಯದ ಹತ್ತಾರು ಜಿಲ್ಲೆಗಳಲ್ಲಿ ಕಳೆದ ಮೂವತ್ತೆರಡು ವರ್ಷದಿಂದ ಅರಣ್ಯವಾಸಿ ಭೂಮಿ ಹಕ್ಕಿಗಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಂತ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅನೇಕ ರೀತಿಯ ಕಾನೂನಾತ್ಮಕ ಮತ್ತು ಸಂಘಟನಾತ್ಮಕ ಹೋರಾಟದ ಜೊತೆ ಜೊತೆಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲೂ ಸಹಿತ ಅರಣ್ಯವಾಸಿಗಳ ಪರವಾಗಿ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಿ ಆ ಒಂದು ಪ್ರಕ್ರಿಯೆಯು ಸಹಿತ ಅರಣ್ಯ ಭೂಮಿ ಹಕ್ಕಿಗಾಗಿ ನಾವು ಕಾರ್ಯನಿರ್ವಹಿಸಿದ್ದೇವೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಈ ಹಿನ್ನೆಲೆಯಲ್ಲಿ ಮೂವತ್ತೆರಡು ವರ್ಷದಲ್ಲಿ ಐದು ಸಾವಿರಕ್ಕಿಂತ ಹೆಚ್ಚಿನ ಹೋರಾಟಗಳನ್ನು ಮಾಡಿದರೂ ಸಹಿತ, ಕಾನೂನಾತ್ಮಕ ಹೋರಾಟಗಳನ್ನು ಸಹಿತ ಅರಣ್ಯವಾಸಿಗಳ ಪರವಾಗಿ ನಾವು ಸಂಘಟಿಸಿದ್ರು ಸಹಿತ ನಮ್ಮ ನಿರೀಕ್ಷಿತ ಮಟ್ಟದಲ್ಲಿ ನಮ್ಮ ಅರಣ್ಯ ಭೂಮಿ ಹಕ್ಕಿಗಾಗಿ ಪ್ರತಿಫಲ ಸಿಗದೇ ಇರುವುದು ಅತ್ಯಂತ ವಿಷಾದಕರವಾಗಿದೆ. ಇದೇ ತಿಂಗಳ ಹತ್ತೊಂಬತ್ತರಂದು ಬೆಳಗಾವಿ ಅಧಿವೇಶನ ಜರುಗುತ್ತಿರುವಂತಹ ಹಿನ್ನೆಲೆಯಲ್ಲಿ ನಾವು ಹದಿನೇಳನೇ ತಾರೀಕು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ಶಿರ್ಸಿಯಲ್ಲಿ ರಾಜ್ಯ ಮಟ್ಟದ ಅರಣ್ಯವಾಸಿಗಳನ್ನು ಉಳಿಸಿ ಎಂಬ ಬೃಹತ್ ಪ್ರಮಾಣದ ಒಂದು ರ್ಯಾಲಿಯನ್ನ ಸಂಘಟಿಸಿದ್ದೇವೆ. ಇದು ರಾಜ್ಯ ಮಟ್ಟದ ಒಂದು ಬೃಹತ್ ರ್ಯಾಲಿಗಳಾಗಿದೆ. ಯಾಕಾಗಿ ಈ ರೀತಿ ನಾವು ಮಾಡುವಂತ ಪ್ರಸಂಗಗಳು ಬಂದಿದೆ ಅಂತ ಹೇಳಿದ್ರೆ, ಇವತ್ತು ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಭೂಮಿ ಹಕ್ಕಿಗೆ ಸಂಬಂಧಪಟ್ಟಂತೆ ವಂಚಿತರಾಗಿರುವಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ತಿರಸ್ಕೃತವಾಗಿರುವಂತಹ ಅರ್ಜಿದಾರರನ್ನು ಹೊರಗಾಕಬೇಕು ಎಂಬ ಎಂಟು ಪರಿಸರವಾದ ಸಂಸ್ಥೆಗಳು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿರುವಂತಹ ಹಿನ್ನೆಲೆಯಲ್ಲಿ ಕರ್ನಾಟಕದ ಸರ್ಕಾರವು ತಿರಸ್ಕೃತವಾಗಿರುವಂತಹ ಅರಣ್ಯ ಅತಿಕ್ರಮಣದಾರರ ಅರ್ಜಿ ಕುಟುಂಬಗಳಿಗೆ ಕಾಲ ಕಾಲಕ್ಕೆ ನಾವು ಅವರನ್ನು ಹೊರಗಾಕ್ತೇವೆ ಎನ್ನುವ ಒಂದು ಅಫಿಡವಿಟ್ ಅನ್ನ, ಪ್ರಮಾಣ ಪತ್ರವನ್ನು ಸುಪ್ರೀಂ ಕೋರ್ಟ್ ನಲ್ಲಿ ಸಲ್ಲಿಸಿರುವುದರಿಂದ ಇವತ್ತು ಅರಣ್ಯ ಅತಿಕ್ರಮಣದವರು ಅತಂತ್ರವಾಗುವಂತಹ ಪರಿಸ್ಥಿತಿ ಬಂದಿರುವುದರಿಂದ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಕೊನೆಯದಾಗಿ ಬೆಳಗಾವಿ ಚಳಿಗಾಲದ ಅಧಿವೇಶನ ಪೂರ್ವದಲ್ಲಿ ಸಿರ್ಸಿಯಲ್ಲಿ ನಾವು ಅರಣ್ಯವಾಸಿಗಳನ್ನು ಉಳಿಸಿ ಎಂಬ ಕೊನೆಯ ಒಂದು ಘೋಷಣೆಯೊಂದಿಗೆ ಒಂದು ಬಹಿರಂಗದ ಒಂದು ಹೋರಾಟಕ್ಕೆ ನಾವು ಸನ್ನದ್ಧರಾಗಿದ್ದೇವೆ.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ double nine zero one seven three five double two five. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ eight zero seven three zero three nine zero one eight, nine six two zero three four two six two zero. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.